ತಾಯಿ ಇಳಿದು ಬಾ, ಇಳಿದು ಬಾ, ತಾಯಿ ಇಳಿದು ಬಾ. ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ. ದೇವ ದೇವರನ್ನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಗಣಿಸಿ ಬಾ, ಚರಾಚರಗಳಿಗೆ ಕುಣಿಸಿ ಬಾ. ನಿನಗೆ ಕೊಡಮಡುವೆ, ನಿನ್ನ ನುಡು ಕೊಡುವೆ, ಹೇಗೆ ಎಡೆ ತಡೆವೆ ಸುಗಿದು ಬಾ, ತೊರೆದು ಬಾ, ಬಯಲ ಜರೆದು ಬಾ, ನೆಲದಿ ಹರಿದು ಬಾ. ಬಾರೆ ಬಾ ತಾಯಿ ಇಳಿದು ಬಾ. ದಯೆಯಿರದ ದೀನ, ಹರೆಯಳಿದ ನೀನ, ನೀರಿರದ ಮೀನ, ಕರೆ ಕರೆವ ಬಾ. ಕರುಕಂಡ ಕರುಣೆ, ಮನವುಂಡ ಮರುಳೆ, ಉತ್ತಂಡ ಅರುಳೆ, ಸುಳಿ ಸುಳಿದು ಬಾ. ಶಿವ ಶುದ್ಧ ಕರುಣೆ, ಅತಿಕಿಂಚ ಕರುಣೆ ಬಾ. ಶಿವ ಶುದ್ಧ ಕರುಣೆ, ಅತಿಕಿಂಚ ಕರುಣೆ, ವಾತ್ಸಲ್ಯ ವರಣೆ, ಇಳಿ ಇಳಿದು ಬಾ. ಸುರಸ್ವಪ್ನ ವಿತ್ತ ಪ್ರತಿಬಿಂಬ ಬಿತ್ತ ಉದ್ಭುತ ಶುದ್ಧ ನೀರೇ, ಎಚ್ಚೆತ್ತು ಎತ್ತ ಆಕಾಶದುದ್ದ ಧರೆಗಿಳಿಯಲಿತ್ತ ಧೀರೆ. ತಿಳಿವಾರಿಜಾತ ವರ ಪಾರಿಜಾತ ತಾರಾ ಕುಸುಮದಿಂದೆ, ಬೃಂದಾರ ಬಂದೆ ಮಂದಾರ ಗಂಗೆ ನೀನೇ ತಾಯಿ ತಂದೆ. ಸದಪೂರ ಜನ್ಯ ನೀನಲ್ಲ ಅನ್ಯ ಸಚ್ಚಿದಾನಂದ ಕನ್ಯೆ, ಇಳಿದು ಬಾ ತಾಯಿ ಇಳಿದು ಬಾ.
ಮಾನು ತೊಳೆ ಗಂಗಾ ಮಾವು ನಾ मानो तो बहता पानी, जो स्वर्ग ने दी धरती को, मैं प्यार की वही निशानी। देवी सुरेश्वरी भगवती गंगे, त्रिभुवन तारिणी तरल तरंगे। हर हर गंगे, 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 ಹರ ಹರ ಗಂಗೆ, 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 ಹರ ಹರ ಗಂಗೆ. ಅಮ್ಮ, ಅಮ್ಮ, ಅಯ್ಯೋ ಕಣ್ಣು ನೋವು, ಕಣ್ಣು ನೋವಮ್ಮ. ಯಾಕೋ ಕಂದ, ಏನಾಯ್ತು? ಏನಾದ್ರೂ ಕಣ್ಣಲ್ಲಿ ಬೀಳಿಸ್ಕೊಂಡೆ ಏನು? ಇಲ್ಲಮ್ಮ, ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಕಣ್ಣು ಚುಚ್ತಾ ಇದೆ. ಹೆದರಬೇಡ, ಬಾಯಿ, ಗಂಗೆ ನೀರು ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಇರು, ಗಂಗೆ ನೀರು ತರ್ತೀನಿ, ಇಲ್ಲಿ ಕೂತ್ಕೋ. ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ. ಅಮ್ಮ, ಕಣ್ಣು ನೋವು ಹೋಯ್ತಮ್ಮ. ನೋಡಿದ್ಯಾ, ನಮ್ ಗಂಗೆ ನೀರಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂತ. ಹರ ಹರ ಗಂಗೆ, ಹರ ಹರ ಗಂಗೆ ಅಂತ ಹೇಳಿ ನೋಡೋಣ. ಹರ ಹರ ಗಂಗೆ, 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 ಹರ ಹರ ಗಂಗೆ. ಅಯ್ಯೋ ಹೊಟ್ಟೆ ನೋವು ಅಮ್ಮ, ಹೊಟ್ಟೆ ನೋವು. ಯಾಕೆ, ಏನಾಯ್ತು? ತುಂಬಾ ಹೊಟ್ಟೆ ನೋವು ಕಣೆ ಶಾಂತ, ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅಯ್ಯೋ ಅಷ್ಟೇ ತಾನೇ, ನಾನು ಹೋದ ತಿಂಗಳು ಗಂಗೋತ್ರಿಗೆ ಹೋಗಿದ್ದೆ, ಅಲ್ಲಿಂದ ಗಂಗೆ ನೀರನ್ನು ತಂದಿದ್ದೀನಿ. ದಿನವೂ ಸ್ವಲ್ಪ ಸ್ವಲ್ಪ ಕುಡಿ, ಹೊಟ್ಟೆ ನೋವೆಲ್ಲ ಮಂಗಮಯ. ಇರು, ನೀರ್ ತರ್ತೀನಿ. ನಿಜವೇನೆ ಗಂಗೆ ನೀರಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ?
ನಿನ್ ಗೊತ್ತಿಲ್ವೇನೆ, ಗಂಗೆ ಜೀವನ್ಮುಖಿ, ನಮ್ಮ ದೇಶದ ಜೀವನದಿ, ಜೀವದಾಯಿನಿ, ಪಾಪನಾಶಿನಿ. ಗಂಗೆ ಅಂದ್ರೆ ತಾಯಿ ಸ್ವರೂಪ. ಇಲ್ಲಿ ನದಿ ಅಂದ್ರೆ ಅವಳು ನದಿ ಅಷ್ಟೇ ಅಲ್ಲ, ಅತಿ ಶ್ರೇಷ್ಠ ತೀರ್ಥ ಕೊಡುವ ಪವಿತ್ರ ನದಿ. ಈ ನದಿಗೆ ಬರೀ ಧಾರ್ಮಿಕ ಮಹತ್ವ ಅಷ್ಟೇ ಅಲ್ಲ, ವೈಜ್ಞಾನಿಕ ಮಹತ್ವ ಕೂಡ ಇದೆ. ಗಂಗೆ ನೀರನ್ನ ಎಷ್ಟು ದಿನ ಇಟ್ಟರೂ ಅದು ಕೆಡೋದಿಲ್ಲ. ಯಾಕಂದ್ರೆ ಉತ್ತರಾಖಂಡದ ಗೋಮುಖದಿಂದ ಹರಿದು ಬರುವಾಗ ಅಲ್ಲಿಯ ಪರಿಶುದ್ಧ ಕಲ್ಲನ್ನು ಉಜ್ಜಿಕೊಂಡು ಬರುವುದಷ್ಟೇ ಅಲ್ಲ, ಹಿಮಾಲಯ ತಪ್ಪಲಲ್ಲಿ ಬೆಳೆಯುವ ಅತ್ಯದ್ಭುತ ಗಿಡಮೂಲಿಕೆ ವನಸ್ಪತಿಯ ಮೇಲಿಂದ ಹರಿದು ಬಂದು ಅದು ಒಂದು ರೀತಿಯಲ್ಲಿ ಅಮೃತಧಾರೆಯಾಗ್ಬಿಡುತ್ತೆ. ಇನ್ನೊಂದು ವಿಷಯ, ಈ ಗಂಗೆ ನೀರನ್ನು ಕುಡಿದ್ರೆ 17 ರೀತಿಯ ರೋಗಗಳನ್ನು ಗುಣಪಡಿಸಬಹುದು. ಆಸಿಡಿಟಿ, ಹೊಟ್ಟೆ ಸಮಸ್ಯೆ, ಚರ್ಮ ರೋಗ, ಡಯಾಬಿಟಿಸ್ ಇಂತಹ ಅನೇಕ ರೋಗಗಳನ್ನು ಗುಣಪಡಿಸಬಹುದು. ಈಗಲೂ ಗಂಗೆ ನೀರು ಅಷ್ಟೊಂದು ಪರಿಶುದ್ಧವಾಗಿದೆಯಾ? ಅಯ್ಯೋ, ಅದೇನ್ ಹೇಳ್ತೀಯ, ಅದೆಲ್ಲ ನಮ್ಮ ದೌರ್ಭಾಗ್ಯವೇ ಸರಿ ನೋಡು. ಬಾಯಿಲಿ ಪರಿಶುದ್ಧಳಾದ ಗಂಗೆ ಹೇಗೆ ಮಲಿನಳಾಗ್ತಾ ಇದ್ದಾಳೆ? ಕಾರಣ ಹಲವಾರು. ನಮ್ಮ ಜನರಿಗೆ ಕೆರೆ, ಬಾವಿ, ನದಿ ಏನ್ ಸಿಕ್ಕರೂ ಸಾಕು, ಅಲ್ಲೇ ಬಟ್ಟೆ ಒಗೆಯೋದು, ಅಲ್ಲೇ ಸ್ನಾನ ಮಾಡೋದು. ರಾಸಾಯನಿಕದಿಂದ ಕೂಡಿದ ಸಾಬೂನನ್ನು ಬಳಸಿದ್ರೆ ನೀರು ಕಲುಷಿತಗೊಳ್ಳೋದಿಲ್ವೇ? ಅಲ್ಲೇ ಕಸ ಕಡ್ಡಿ ಚೆಲ್ಲೋದು, ಅಲ್ಲೇ ಬಾಗಿನ ಕೊಡೋದು. ಅಷ್ಟೇ ಅಲ್ಲ, ಹೆಣ ಕೂಡ ನೀರಲ್ಲಿ ತೇಲಿ ಬಿಡ್ತಾರೆ. ಅದಕ್ಕೆ ಈ ಹಾಡು ಹುಟ್ಟಿತೇನೋ, ರಾಮ್ ತೇರಿ ಗಂಗಾ ಮೈಲಿ ಹೋ ಗಯಿ ಪಾಪಿಯೋं के ಪಾಪ ಧೋತೆ ಧೋತೆ ಅನ್ನುವಂತೆ. ನಿಜ ನೋಡು, ನಮ್ ಗಂಗೆ ಇವೆಲ್ಲದರಿಂದ ಹೇಗೆ ಮಲಿನರಾಗ್ತಾ ಇದ್ದಾರೆ. ಇದರಿಂದ ಪರಿಸರ ಎಲ್ಲ ಹಾಳಾಗ್ತಾ ಇದೆ, ಗಿಡ ಮರಗಳೆಲ್ಲ ನಾಶವಾಗ್ತಿದೆ, ಪಶು ಪಕ್ಷಿಗಳೆಲ್ಲ ಸಾಯ್ತಾ ಇದೆ, ನಮ್ಮ ಅಂತರ್ಜಲ ಎಲ್ಲ ಬತ್ತಿ ಹೋಗ್ತಾ ಇದೆ. ಈಗ ನೀರು ಕೂಡ ಬಳಕೆಗೆ ಯೋಗ್ಯವಲ್ಲ. ಹಾಗಾದರೆ ಇದಕ್ಕೆ ಏನು ಪರಿಹಾರವಿಲ್ಲವೇ?
ಒಂದು 4 ವರ್ಷದ ಹುಡುಗಿ ಕರ್ಕೊಂಡ್ ನಾವು ಹನುಮಪ್ಪನ ಗುಡಿಯಾಗ ಐತೈತ್ ನೋಡ್ರಿ.
ನಮ್ಮ ಗಂಗೆ ಹೀಗೆ ಮಲಿನಳಾಗ್ತಾ ಹೋಗ್ಬೇಕೆ
4 ವರ್ಷದ ಹುಡುಗಿ
ಅವಳು?
ಹಲೋ ಹಲೋ, 4 ವರ್ಷದ ಹುಡುಗಿ ಐತ್ರಿ, ಸಣ್ಣ ಹುಡುಗಿ ಅಳಾತೈತ್ ನೋಡ್ರಿ ಹನುಮಪ್ಪನ ಗುಡಿಯಾಗ. ಅಲ್ಲಿ ಯಾರು ಹೋಗ್ರಿ ನೋಡ್ರಿ, ಅವ್ರ ಪೇರೆಂಟ್ಸ್ ಹೋಗ್ರಿ ಸ್ವಲ್ಪ.
ಹಾಗಾದ್ರೆ ಇದಕ್ಕೇನು ಪರಿಹಾರವಿಲ್ಲವೇ? ನಮ್ಮ ಗಂಗೆ ಹೀಗೆ ಮಲಿನಳಾಗ್ತಾ ಹೋಗ್ಬೇಕೆ? ಅವಳು ಇಂಚಿಂಚು ಸಾಯಬೇಕೆ? ನಮ್ಮ ಗಂಗೆ ಪರಿಶುದ್ಧಳಾಗೋದೇ ಇಲ್ವೇ? ಇವಕ್ಕೆಲ್ಲ ಪರಿಹಾರವಿದೆ. ಮೊದಲಿಗೆ ನಮ್ಮ ಮನಸ್ಥಿತಿ ಬದಲಾಯಿಸಬೇಕು. ಬಾ ಇಲ್ಲಿ, ಅವರಿಗೆಲ್ಲ ಹೇಳಿ ಜಾಗೃತಿ ಮೂಡಿಸೋಣ. ನಿಲ್ಸಿ, ಇಲ್ಲಿ ಬಟ್ಟೆ ಒಗಿಬೇಡಿ, ತಪ್ಪಾಯ್ತು, ನಿಲ್ಲಿಸಿ ನಿಲ್ಲಿಸಿ. ಇಲ್ಲಿ ಸ್ನಾನ ಮಾಡಬೇಡಿ, ಸೋಪ್ ಉಪಯೋಗಿಸ್ಬೇಡಿ, ಇಲ್ಲಿ ಕಸ ಕಡ್ಡಿಗಳನ್ನ ಬಾಗಿನವನ್ನು ಹಾಕಬೇಡಿ. ಇಲ್ಲಿ ಇಲ್ಲಿ ಕಸ ಕಡ್ಡಿಗಳನ್ನ ಹೋಗ್ರಿ, ಇಲ್ಲಿ ಹೆಣ ತೇಲಿ ಬಿಡಬೇಡಿ. ಎಲ್ಲರೂ ಬನ್ನಿ ಇಲ್ಲಿ. ಇನ್ನು ಮುಂದೆ ಯಾವುದೇ ನದಿ ಇರ್ಲಿ, ಕಲ್ಯಾಣಿ ಇರ್ಲಿ, ಕೊಳವೆ ಬಾವಿಗಳಿರ್ಲಿ, ಅದನ್ನ ಸ್ವಚ್ಛವಾಗಿಡೋದು ನಿಮ್ಮೆಲ್ಲರ ಕರ್ತವ್ಯ. ನಾವೆಲ್ಲರೂ ಕೂಡಿ ಈ ಕೆಲಸ ಮಾಡೋಣ. ನಮ್ಮ ಪರಿಸರವನ್ನ ಸ್ವಚ್ಛವಾಗಿಡೋಣ. ಅಂತರ್ಜಲ ಬತ್ತಿ ಹೋಗದ ಹಾಗೆ ನೋಡಿಕೊಳ್ಳೋಣ. ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡುವ ಕೊಡುಗೆ ಬರೀ ಕುಡಿಲಿಕ್ಕೆ ನೀರಷ್ಟೇ ಅಲ್ಲ, ಅನೇಕ ರೋಗಗಳನ್ನು ಗುಣಪಡಿಸುವ ಶಕ್ತಿ ಕೊಟ್ಟಂತಾಗುತ್ತಲ್ಲವೇ? ಯೋಚಿಸಿ ನೋಡಿ. ಈಗ ಎಲ್ಲ ಸ್ವಚ್ಛ ಮಾಡಿದ್ಮೇಲೆ ನಮ್ ಗಂಗೆ ಹೇಗ್ ನಗೆ ಬೀರ್ತಾ ಇದ್ದಾಳೆ. ಈ ಕಲ್ಯಾಣಿಗೆ ನಾವು ನೀವೆಲ್ಲರೂ ಸೇರಿ ಒಂದು ಪ್ರತಿಜ್ಞೆ ಮಾಡೋಣ. ಎಲ್ಲರೂ ಒಂದು ಪ್ರತಿಜ್ಞೆಯನ್ನು ಸ್ವೀಕರಿಸಬೇಕು. ಇದು ಗೋಕಾಕಿನ ಜನತೆ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ನಮ್ಮ ನದಿ, ಕೊಳವೆ ಬಾವಿಗಳನ್ನು ಸ್ವಚ್ಛವಾಗಿಡೋದಕ್ಕೆ ದಯವಿಟ್ಟು ನಿಮ್ಮ ಕೈಗಳನ್ನು ಮುಂದೆ ಮಾಡಿ ಪ್ರತಿಜ್ಞೆ ವಿಧಿಯನ್ನು ಸ್ವೀಕರಿಸಬೇಕು. ಪ್ರತಿಜ್ಞಾ ವಿಧಿ ಸ್ವೀಕಾರ. ಇಡೀ ಜೀವ ಜಗತ್ತು ಜೀವ ಸಂಕುಲನದ ಆರೋಗ್ಯ, ಸುರಕ್ಷತೆ ಅದು ನಮ್ಮೆಲ್ಲರ ಸಾಮೂಹಿಕ ಕರ್ತವ್ಯದ ಹೊಣೆಯಾಗಿದೆ. ಯಾವುದೇ ನದಿ ಇರಲಿ, ಕಲ್ಯಾಣಿ, ಪುಷ್ಕರಣಿ, ಕೊಳವೆ ಬಾವಿಗಳು ನಾವು ಸ್ವಚ್ಛವಾಗಿರುತ್ತೇವೆ. ಎಲ್ಲ ರೀತಿಯ ಪರಿಸರ ಮಾಲಿನ್ಯ ತಡೆಯುವ ನಿಟ್ಟಿನಲ್ಲಿ ನಾವು ಕಂಕಣಬದ್ಧರಾಗುತ್ತೇವೆ ಎಂದು ನಾವು ಕಾಯ, ವಾಚ, ಮನಸ ಪ್ರತಿಜ್ಞೆ ಮಾಡುತ್ತೇವೆ. ಇಡೀ ನಿಸರ್ಗದ ಜೀವಜಲ, ಪ್ರಾಣವಾಯು, ಇಂದಿನ ಮುಂದಿನ ಜೀವ ಜಗತ್ತು ಸಕಲ ಜೀವಾತ್ಮಗಳಿಗೆ ಪವಿತ್ರ ಪರಿಶುದ್ಧವಾಗಿ ನೀರನ್ನು ಉಳಿಸಿಕೊಡುತ್ತೇವೆಂದು ಆತ್ಮಸಾಕ್ಷಿಯಿಂದ ಪ್ರತಿಜ್ಞಾಪೂರ್ವಕ ವಿಧಿ ಸ್ವೀಕರಿಸುತ್ತೇವೆ.
ಸಂಜೆ ಹೋಗ್ಯಾರ ನೋಡವ್ರ.
ಅಷ್ಟೇ ಅಲ್ಲದೆ ಪ್ರತಿ ದೇವಸ್ಥಾನದ ಆವರಣವನ್ನು ಸ್ವಚ್ಛವಾಗಿಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.
ಅಯ್ಯ, ಹೋಗಿದ್ದಾರೆ ಫೋನ್ ಹಚ್ಚಾರ. ಎಲ್ಲ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಎಲ್ಲರೂ ದಯವಿಟ್ಟು ನಮಗೆ ಇಂಥ ಒಂದು ಸುಂದರವಾದ ಒಂದು ಆವರಣವನ್ನು, ದೇವಸ್ಥಾನವನ್ನು ಕಟ್ಟಿಕೊಟ್ಟಿದ್ದಾರೆ. ನೀವೆಲ್ಲರೂ ದಯವಿಟ್ಟು ಅದನ್ನು ಸ್ವಚ್ಛವಾಗಿರ್ಬೇಕು. ಎಲ್ಲ ನಮ್ಮ ಗೋಕಾಕ್ ಮಂದಿಯ ಕಳಕಳಿಯ ವಿನಂತಿ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅಲ್ಲೇ ಉಗಿಯೋದು, ಅಲ್ಲೇ ಎಲ್ಲ ಗಲೀಜು ಒಗೆಯೋದು ಮಾಡ್ತೀರಾ. ಈ ದೇವಸ್ಥಾನ, ಈ ಊರು, ಇದೆಲ್ಲ ಎಲ್ಲರೂ ನೀವೆಲ್ಲರೂ ಕೂಡ ಇದನ್ನ ಸ್ವಚ್ಛವಾಗಿಡೋದರ ಕಡೆ ನೀವು ಗಮನ ಕೊಟ್ರೆ, ನಾವು ಫಾರಿನ್ ಕಂಟ್ರೀಸ್ ಹೋಗಿ ಅಬ್ಬಾ ಎಷ್ಟು ಚೆನ್ನಾಗಿದೆ ಅನ್ನೋಕ್ಕಿಂತ ನಮ್ಮ ಭಾರತ ದೇಶ ತುಂಬಾ ಸುಂದರವಾಗಿದೆ. ಅದಕ್ಕೆ ನಾನು ದಯವಿಟ್ಟು ದಯವಿಟ್ಟು ಅಲ್ಲಲ್ಲೇ ಎಣ್ಣೆ ಹಾಕೋದು, ಅಲ್ಲಲ್ಲೇ ಕಾಯಿ ಹೊಡೆಯೋದು, ಅಲ್ಲಲ್ಲೇ ಕುಂಕುಮ ಚೆಲ್ಲೋದು ದಯವಿಟ್ಟು ಯಾರು ಮಾಡಬೇಡಿ. ಇದು ನಿಮ್ಮ ದೇವಸ್ಥಾನ, ಇದು ನಿಮ್ಮ ಊರು, ನಿಮ್ಮ ಊರನ್ನ ಸ್ವಚ್ಛವಾಗಿಡೋದನ್ನ ನೀವೇ ಕಲಿಬೇಕು ಅಂತ ಹೇಳ್ತಾ ಈಗ ನಾವೆಲ್ಲರೂ ಗಂಗಾರತಿಯನ್ನು ನೋಡ್ಲಿಕ್ಕೆ ಹೋಗೋಣಲ್ವಾ? ಬನ್ನಿ, ಈಗ ಗಂಗಾರತಿ ಪ್ರಾರಂಭವಾಗುತ್ತೆ.
ದಯವಿಟ್ಟು ಎಲ್ಲ ಸಭಿಕರಲ್ಲಿ ಕಳಕಳಿಯ ವಿನಂತಿ. ದಯವಿಟ್ಟು ಎಲ್ಲ ಸದ್ಭಕ್ತರಲ್ಲಿ ಕಳಕಳಿಯ ವಿನಂತಿ. ಪೂಜ್ಯ ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನವನ್ನ ಕೇಳಲಿಕ್ಕೆ ಎಲ್ಲರೂ ಶಾಂತತೆಯನ್ನ ಕಾಪಾಡಬೇಕು. ಇನ್ನು ಕೇವಲ 2 ನಿಮಿಷದಲ್ಲಿ ಗಂಗಾ ಆರತಿಯ ಮುಕ್ತಾಯವಾಗ್ತದೆ. ಹಾಗಾಗಿ ಎಲ್ಲರೂ ಶಾಂತತೆಯನ್ನ ಕಾಪಾಡಿಕೊಂಡು ಸಂಯಮದಿಂದ ಇನ್ನು ಕೆಲವು ನಿಮಿಷಗಳ ಕಾಲ ಈ ದೇವಸ್ಥಾನದಲ್ಲಿ ಕಾಲ ಸಮಯವನ್ನು ಕಳೆಯಬೇಕಂತ ಕೇಳ್ಕೊತಾ ಇದ್ದೇನೆ.
ಎಲ್ಲರ್ತಾರ? ನಾವು ಇಲ್ಲೇ ಅದ ಮುಂದ ಅದು. ಹಾ. ಹಲೋ, ಏ ಗಾಡಿ ಕಡೆ ಕೂತೀವಿ ಲಕ್ಷ್ಮಿ, ಇಲ್ಲಿ ಗಾಡಿ ಕಡೆ ಕೂತೀವ. ಗಾಡಿ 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 ಕಡೆ ಇಲ್ಲಿ ಬಾ ಮುಂದೆ ಸ್ಟೇಜ್ ಮುಂದೆ. ಹಾ, ಇಲ್ಲ ಕೈ ಮಾಡಿ ಮುಂದೆ ಇಲ್ಲೇ ಕೂತದ ಗಾಡಿ ಕಡೆ ಇಲ್ಲಿ ಸ್ಟೇಜ್ ಮುಂದೆ. ಹಾ, ಇಲ್ಲೇ ಅದ, ಇಲ್ಲೇ ಅದ, ನಾವು ಇಲ್ಲೇ ಅದ ಗಪ್ಪ. ಇಲ್ಲೇ ಅದ ನೋಡಕ್ ಗಪ್ಪ ಕಾಯ್ತೀನಿ. ಇಲ್ಲೇ ಇಲ್ಲ ಗಪ್ಪ. ಇಲ್ಲೇ ಅದ.
यम की त्रास मिटा कर, यम की त्रास मिटा कर, परम गति पाता। आरती मात तुम्हारी, जो जननी जाता।
ತಡಿ ನಮ್ಮ
सहज में, रास वही सहज में, मोती को पाता।
ಮಮ್ಮಿ ಬಂದಿರ ಹೋಗಾಕ ಗೊತ್ತಿಲ್ಲ.
जय गंगे माता, श्री जय।